Hi, welcome back to our YouTube channel. ಇವತ್ತು ಕಾಪಿರೈಟ್ ಕ್ಲೈಮ್ ಬಗ್ಗೆ ತಿಳಿಸ್ತಿದ್ದೀನಿ. ಸೊ ನಾನೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ shorts policy ಅಂತ ಬ ತೋರಿಸ್ತಾ ಇತ್ತು. ಅದನ್ನು ಓಪನ್ ನೋಡಿದಾಗ ಕಾಪಿರೈಟ್ ಇಶ್ಯೂ ಅಂತ ತೋರಿಸ್ತು. ಅದು ಯಾವ ರೀತಿ ತೋರಿಸ್ತು ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಈ ವಿಡಿಯೋಗೆ ಒಂದು ಫಿಲಮ್ ಸಾಂಗ್ ಬಳಸಿದ್ದೆ. ಸೊ ಅದಕ್ಕೆ ಅದು ಕಾಪಿರೈಟ್ ಇಶ್ಯೂ ಅಂತ ತೋರಿಸ್ತಿದೆ. ಅದು ಯಾವ ರೀತಿ ಅಂತ ಹೇಳ್ತೀನಿ. ಫಸ್ಟಿಗೆ video ಮೇಲೆ ಹೋಗಬೇಕು. ಹೋದ ನಂತರ ಎಸ್ ಡಿ ಅಂತ ಕ್ವಾಲಿಟಿ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನಮಗೆ shorts policy ಅಂತ ಬರ್ತಿದೆ. ಅಲ್ಲಿ ರಿವ್ಯೂ ಇಶ್ಯೂಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಮೇಲೆ copyright information ಅಂತ ತೋರಿಸ್ತಾ ಇದೆ ನೋಡಿ. ಸೊ ಈ ಥರ ವಿಡಿಯೋದಲ್ಲಿ ಕಾಪಿರೈಟ್ ಅಂತ ಬಂದಿದೆ.
ಫಸ್ಟು ಕ್ರೋಮಿಗೆ ಹೋಗಬೇಕು.
ಇದಕ್ಕೆ ಸೊಲ್ಯೂಷನ್ ಬಂದು ಹೋಗ್ಬಿಟ್ಟು ಸ್ಟುಡಿಯೋ ಡಾಟ್ ಯೂಟ್ಯೂಬ್ ಡಾಟ್ ಕಾಮ್ಗೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ.
ಹೋದ ನಂತರ ಲಾಗಿನ್ ಕೊಡಬೇಕಲ್ಲಿ. ಕೊಟ್ಟಾದಮೇಲೆ ನಮ್ಗೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಆವಾಗ ಸ್ವಲ್ಪ ಝೂಮ್ ಮಾಡ್ತಾಯಿದ್ದೀನಿ. ಇಲ್ಲಿ ಡ್ಯಾಶ್ ಬೋರ್ಡ್ ಕೆಳಗಡೆ ಕಂಟೆಂಟ್ ಅಂತ ಇರುತ್ತಲ್ಲ, ಸೊ ಆ ಚಾನಲಿಗೆ ಬರಬೇಕು. ಚಾನಲ್ ಕಂಟೆಂಟಿಗೆ ಬಂದಾಗ ನಮ್ಮ ವೀಡಿಯೋಸ್ ಎಲ್ಲ ಇರ್ತಾವಲ್ಲಿ. ಸೊ ನನಗೆ copyright shorts policy ಅಂತ ಬಂದಿದ್ದು ಶಾರ್ಟ್ಸಿಗೆ. ಸೊ ಶಾರ್ಟ್ಸಲ್ಲಿಗೆ ಹೋಗ್ತಿದ್ದೀನಿ. ಶಾರ್ಟ್ಸಿಗೆ ಹೋಗಿ ನಾನು video ಯಾವ್ದು ಹಾಕಿದ್ನೋ ಅದನ್ನು ಕ್ಲಿಕ್ ಮಾಡಿದ್ದೀನಿ. ಸೊ ಕ್ಲಿಕ್ ಮಾಡಿದ ನಂತರ ನನಗೆ ಈ ಥರ ಬ್ರಾಕೆಟಲ್ಲಿ shorts policy ಅಂತ ಬಂದಿದೆ. ಸೊ ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಸಿ ಮೋರ್ ಅಂತ ತೋರಿಸುತ್ತೆ. ಆ ಸಿ ಮೋರ್ನ ನಾವು ಕ್ಲಿಕ್ ಮಾಡಬೇಕು. ಆವಾಗ ಕ್ಲಿಕ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ನಾವು ಯಾವ ಸಾಂಗ್ ಹಾಕಿದ್ದೀವಿ ಅಂತಲೂ ಅದರಲ್ಲಿ ಶೋ ಆಗ್ತಿರುತ್ತೆ. ಇದನ್ನು ನಾವು ಇವಾಗ ರಿಮೂವ್ ಮಾಡಬೇಕು ಅಥವಾ ಇಲ್ಲ ಎಡಿ ಬೇರೆ ರೀಪ್ಲೇಸ್ ಸಾಂಗ್ ಮಾಡಬೇಕು ಅಂತ ಆಪ್ಷನ್ ಕೊಡ್ತಾರೆ. ಅಲ್ಲಿ ಸೆಲೆಕ್ಷನ್ ಆ್ಯಕ್ಷನ್ ಅಂತ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿದಾಗ ನಮಗೆ ಮೂರು ಆಪ್ಷನ್ ಕೊಟ್ಟಿರ್ತಾರೆ. ನಿಮಗೆ ಝೂಮ್ ಮಾಡಿ ತೋರ್ಸೋಕ್ಕೆ ಕಾಣಿಸ್ತಾ ಇಲ್ಲ, ಅದು ರೀಪ್ಲೇಸ್ ಸಾಂಗ್ ಅಂತ ಇರುತ್ತೆ. ನಾನು ಅದನ್ನು ಕ್ಲಿಕ್ ಮಾಡಿದೆ. ಸೊ ಕ್ಲಿಕ್ ಮಾಡಿ ಕಂಟಿನ್ಯೂ ಕೊಡಬೇಕು. ಕಂಟಿನ್ಯೂ ಕೊಟ್ಟಾಗ ಸ್ವಲ್ಪ ಹೊತ್ತಾದ್ಮೇಲೆ ಲೋಡ್ ಆದಮೇಲೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಯೂಟ್ಯೂಬರ್ಸೇ ಸ್ವಲ್ಪ ಮ್ಯೂಸಿಕ್ನ ಅವರೇ ಕೊಡ್ತಾರೆ. ನನಗೆ ಯಾವೂ ಅಷ್ಟು ಇಷ್ಟ ಆಗಲಿಲ್ಲ ಆ ಮ್ಯೂಸಿಕ್ಕು. ಸದ್ಯಕ್ಕೆ ಯಾವುದೋ ಒಂದು ಲಾಸ್ಟಿಗೆ ಸೆಲೆಕ್ಟ್ ಮಾಡಿದ್ದೀನಿ. ಶೋ ಆಗುತ್ತೆ, ಅದನ್ನ ಸ್ವಲ್ಪ ನಿಧಾನ ಬಂದವು ಸಾಂಗುಗಳು. ಸೊ ಇವಾಗ ಒಂದೊಂದಾಗಿ ನೋಡ್ತಾ ಹೋದೆ, ಅಷ್ಟಿಷ್ಟ ಆಗಲಿಲ್ಲ ಯಾವು. ಕೊನೆಗೆ ಲಾಸ್ಟಿಗೆ ಯಾವುದೋ ಒಂದು ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಬೇಕಾದ್ರೆ ನಮಗೆ ಅಲ್ಲಿ video ಕ್ಲಿಕ್, ಆ ಮ್ಯೂಸಿಕ್ ಕ್ಲಿಕ್ ಮಾಡಿದಾಗ ಪಕ್ಕದಾಗ ಹ್ಯಾಡ್ ಅಂತ ಬರುತ್ತೆ. ಸೊ ಹ್ಯಾಡನ್ನ ನಾವು ಕ್ಲಿಕ್ ಮಾಡಬೇಕು. ಕಾಣಿಸ್ತಿದೆಯಲ್ಲ, ಹ್ಯಾಡನ್ನ ಕ್ಲಿಕ್ ಮಾಡಬೇಕು.
ಕ್ಲಿಕ್ ಮಾಡಾದಮೇಲೆ ಈ ಕಡೆ ಸ್ವಲ್ಪ ಅದು ಲೋಡಿಂಗ್ ಆಗ್ತಾ ಇರುತ್ತೆ. ಇವಾಗ ಝೂಮ್ ಮಾಡ್ತಾಯಿದ್ದೀನಿ, ಅದು ಬರ್ತಾ ಇಲ್ಲ. ಸೊ ಆ್ಯಡ್ ಮಾಡಿದ ಮೇಲೆ ಆ ಕಡೆ ಮೇಲೆ ಸೇವ್ ಅಂತ ಇರುತ್ತೆ, ಕಾಣಿಸ್ತೀಯ ಅದೇ ಆ ವೈಟ್ ಕಲರಲ್ಲಿದೆ ನೋಡಿ. ಸೇವ್ ಅಂತ ಕೊಟ್ಟಾಗ ಮತ್ತೆ ಸೇವ್ ಆಪ್ಷನ್ ಕೊಡ್ತಾರೆ ಅವರು. ಮತ್ತೆ ಸೇವ್ನ ನಾವು ಕ್ಲಿಕ್ ಮಾಡಬೇಕು. The process ಅಂದರೆ ಇಲ್ಲಿ ಏನೋ ಪ್ರೋಸೆಸ್ ನಡೀತಿದೆ ಅಂತ ಈ ಈ ಪೇಜ್ನ ಲೀವ್ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತೆ ನಾನು ವೈ ಟಿ ಸ್ಟುಡಿಯೋದಲ್ಲಿ ಬಂದು ನೋಡಿದೆ, ಅದೇ ಥರ ಇತ್ತು, ಏನೂ ಚೇಂಜಸ್ ಇರಲಿಲ್ಲ. ಮತ್ತೆ ನೋಡಿದಾಗ ಚೆಕ್ಕಿಂಗ್ ಎಡಿಟಿಂಗ್ ಪ್ರೊಸೆಸಿಂಗ್ ಅಂತ ತೋರಿಸ್ತಾ ಇದೆ. ಸೊ ಸ್ವಲ್ಪ ವೆಯ್ಟ್ ಮಾಡಬೇಕಿಲ್ಲಿ. ನೋಡಿ, ಇಲ್ಲಾಲೇ ಪ್ರೊಸೆಸ್ ನಡೆದಿದೆ ನನ್ನಂತ ಮೆಸೇಜ್ ಬಂದಿದೆ ಅಲ್ಲಿ. ಯಾವುದೇ ರೀತಿಯಾದಂಥ ಮೊದಲು ಇತ್ತಲ್ವ ಆ ಥರ ಪಾಲಿಸಿ, ಆ ಥರ ಕಾಪಿರೈಟ್ ಇನ್ಫಾರ್ಮೇಷನ್ ಅಂತಲೂ ತೋರಿಸ್ತಾ ಇಲ್ಲ. ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.